Yakshagana ದ ತೆಂಕು ಹಾದಿ ದಕ್ಷಿಣ ಕನ್ನಡದಲ್ಲಿ ಇದು ಕುಣಿತಕ್ಕೆ ವಿರಾಮದ ಸಮಯ. ಗೆಜ್ಜೆ ಬಿಚ್ಚುಪುನ ಎಂದೇ ಇದರ ಹೆಸರು. ಇದೊಂದು ಧಾರ್ಮಿಕ ಹಾಗೂ ಸಾಮಾಜಿಕ ಗಡುವು. ಈ ಗಡುವಿನಲ್ಲಿ ಕೋಲ, ಜಾತ್ರೆ, ಹರಕೆಯಾಟ, ಯಕ್ಷಗಾನದಂತೆ ಯಾವ ಕಾರ್ಯಕ್ರಮವೂ ಜರುಗುವುದಿಲ್ಲ.
ಪ್ರಾಣೇಶ್ವರ, ಕೃಷ್ಣ ಬಲರಾಮರು ನೆರೆದಿರುವಂತಹ ಸಭೆಯಲ್ಲಿ ಕುಳಿತು ಆಲೋಚನೆ ಮಾಡುವುದು ಸದಾಕಾಲ ನಿಮ್ಮ ಮುಖದಲ್ಲಿ ನಗುಕವನ ಸಹಜವೇ. ಈ ಕ್ಷಣದಲ್ಲಿ ನಿಮ್ಮ ಮುಖದಲ್ಲಿ ಕಿರುನಗೆಯನ್ನು ಕಾಣಿಸುತ್ತೀರಿ. ಬಡದಂತಹ ನನ್ನ ಮೇಲೆ ನಂಬಿಕೆ ವಿಶ್ವಾಸ ಇದ್ದರೆ ಕಿರುನಗೆ ಬಗ್ಗೆ ಹೇಳಬಹುದೇ?
ತುಳುನಾಡಿನಲ್ಲಿ ಪತ್ತನಾಜೆ ಹಿನ್ನೆಲೆಯಲ್ಲಿ yakshagana ಪ್ರದರ್ಶನಕ್ಕೆ ದೀಪಾವಳಿ ತನಕ ಬ್ರೇಕ್ ನೀಡಲಾಗುತ್ತದೆ. ಈ ಸಂದರ್ಭದಲ್ಲಿ yakshagana ಕಲಾವಿದರಿಗೆ ಯಾವುದೇ ಉದ್ಯೋಗ ಮತ್ತು ವರಮಾನ ಇಲ್ಲದ ಕಾರಣಕ್ಕೆ ಪತ್ತನಾಜೆ ಸಮಯದಲ್ಲಿ ಚಿಕ್ಕ ಮೇಳ ಎನ್ನುವ ತುಣುಕು ಯಕ್ಷಗಾನವನ್ನ ತುಳುನಾಡಿನಲ್ಲಿ ನಡೆಸಲಾಗುತ್ತದೆ. yakshagana ತಂಡದಲ್ಲಿನ ಸುಮಾರು 5 ರಿಂದ 6 ಕಲಾವಿದರ ಒಂದು ತಂಡ ತುಳುನಾಡಿನ ಒಂದೊಂದು ಬಡಾವಣೆಯನ್ನ ಗುರುತಿಸಿಕೊಂಡು ಪ್ರತಿ ಮನೆಯಲ್ಲೂ yakshagana ಪ್ರಸಂಗವೊಂದರ ಒಂದು ಹಾಡು ಮತ್ತು ಸಂಭಾಷಣೆಯನ್ನ ಆಡಿ ತೋರಿಸುವ ಮೂಲಕ ಮನೆ ಮಂದಿಗೆ ಮನೋರಂಜನೆಯನ್ನ ನೀಡುವುದು ಈ ಚಿಕ್ಕ ಮೇಳ ಆಯೋಜನೆಯ ಹಿಂದಿನ ಉದ್ದೇಶವೂ ಆಗಿದೆ.
ಏನು?
ನಾನಿನ್ನ ಪತಿ, ನೀ ನನ್ನ ಸತಿ, ನಾವಿರುವುದು ಕುಸುಮಾವತಿ. ಈ ಕುಸುಮಾವತಿ ಇರುವಂತಹ ಹೊತ್ತಿಗೆ ದೇವೇಂದ್ರ ಬಂದಿದ್ದಾನೆ.
ಏನು?
ಬರುವಾಗ ಒಂದು ದೂರದ ಹುದ್ದೆಯಲ್ಲಿದ್ದಾನೆ.
ಯಾರಿಂದ?
ತಾರಕಾಸುರ ಒಮ್ಮನ ಎನ್ನುವುದು ಹೆಚ್ಚಾಗಿದೆ. ಈ ಕಾಲದಲ್ಲಿ ಆತನನ್ನು ವಧಿಸುವುದು ಅಗತ್ಯ. ಹಾಗಾಗಿ ಶಿವದೇವನ ತಪಸ್ಸನ್ನು ಕೆಡಿಸುವುದಕ್ಕಾಗಿ ಹೊರಟು ನಿಂತವ ನಾನು. ಕಳುಹಿಸಿಕೊಡಿ.
ತುಳುನಾಡಿನಲ್ಲಿ ಮಳೆಯ 4 ತಿಂಗಳ ಕಾಲ ಇಲ್ಲಿನ ಎಲ್ಲಾ ಕೃಷಿ ಕುಟುಂಬಗಳು ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳುತ್ತಾರೆ. ಕೃಷಿ ಚಟುವಟಿಕೆ ಹೆಚ್ಚಿರುವ ಕಾರಣ ಕೃಷಿಯನ್ನ ಬಿಟ್ಟು yakshagana, ದೈವದ ನೇಮೋತ್ಸವದ ಕಾರ್ಯಕ್ರಮಗಳಲ್ಲಿ ತೊಡಗಿಕೊಳ್ಳಬಾರದು ಎನ್ನುವ ಕಾರಣಕ್ಕೆ ಪತ್ತನಾಜೆಯಲ್ಲಿ ಎಲ್ಲಾ ಮನೋರಂಜನಾ ಕಾರ್ಯಕ್ರಮಗಳಿಗೆ ನಿಷೇಧ ಎನ್ನುವ ಅಲಿಖಿತ ಸಂಪ್ರದಾಯವನ್ನ ಹಿರಿಯರು ಜಾರಿಗೆ ತಂದಿದ್ದು, ಈ ಸಂಪ್ರದಾಯ ಚಾಚು ತಪ್ಪದೆ ಇಂದಿಗೂ ಮುಂದುವರೆದುಕೊಂಡು ಬಂದಿದೆ.
ಶಿವನ ತಪಸ್ಸನ್ನು ಕೆಡಿಸಲಿಕ್ಕೆ ತಾವು ಹೊರಟು ನಿಂತಿದ್ದೀರಿ. ಆತನಿಗಿರುವಂತಹ ಕಿಚ್ಚಿನ ಮೂರನೇ ಕಣ್ಣು, ಆ ಮೂರನೇ ಕಣ್ಣನ್ನು ಬಿಟ್ಟು ನಿಂತ ಲೋಕವನ್ನು ಸುಡುತ್ತಾನೆ ಪ್ರಭು. ಯಾಕೆ ಮಾತು? ಹಿಂದೆ ಹೋದಂತಹ ದಾನವರು ಅಂಧಕಾಸುರ, ಗಜಾಸುರ, ತ್ರಿಪುರಾಸುರ, ಜಲಂಧರರು ಅದರ ಕೆಲಸ ಮಾಡಿ ನಾಶವಾಗಿದ್ದಾರೆ. ನಿಮ್ಮ ಪಾಲಿಗೆ ಸ್ಥಿತಿ ಬಂದನಲ್ಲ.
ಚಿಕ್ಕ ಮೇಳದಲ್ಲಿ 2 ವೇಷಧಾರಿ ಕಲಾವಿದರು, ಮದ್ದಳೆ ಭಾಗವತರಿದ್ದು ಪ್ರತಿ ಮನೆ ಮನೆಗೆ ತೆರಳಿ ಯಕ್ಷಗಾನದ ಪ್ರಸಂಗದ ಒಂದು ಹಾಡನ್ನು ಹಾಡಿ ತೋರಿಸುತ್ತಾರೆ. ಮನೆಗೆ ಬರುವ ಈ ತಂಡಕ್ಕೆ ಮನೆ ಮಂದಿ ಹಣ್ಣು, ಕಾಯಿ, ಅಕ್ಕಿ, ಹೂವು ಮೊದಲಾದವುಗಳನ್ನು ನೀಡಿ ಕಲಾವಿದರೊಂದಿಗೆ ಬರುವ ಆಯಾಯ ತಂಡ ಆರಾಧಿಸುವ ದೇವರ ಮೂರ್ತಿಗೆ ಸಮರ್ಪಿಸುತ್ತಾರೆ. ತಂಡದ ಖರ್ಚು ವೆಚ್ಚ ಸರಿದೂಗಿಸಲು ತಮಗಿಷ್ಟ ಬಂದಷ್ಟು ಹಣವನ್ನ ನೀಡುತ್ತಾರೆ. ಚಿಕ್ಕ ಮೇಳದ ತಂಡ ಯಾವ ಬಡಾವಣೆಗೆ ಯಾವ ದಿನಾಂಕದಂದು ಬರುತ್ತೆ ಅನ್ನೋದನ್ನ ಚಿಕ್ಕ ಮೇಳ ನಡೆಸುವ ತಂಡ ಮೊದಲೇ ಮನೆ ಮನೆಗೆ ನೋಟಿಸ್ ಹಂಚಿ ಮಾಹಿತಿಯನ್ನ ನೀಡುತ್ತೆ.